Hi friends, welcome to IQ Pathshala YouTube channel. ನಾನು ನಿಮ್ಮ ಮಲ್ಲಿಕಾರ್ಜುನ್ ಗೋರೆಬಾಳ್. ಇವತ್ತು ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಿಸಿದ ಮತ್ತು ಕಡ್ಡಾಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳನ್ನು ಕೇಳಲೇಬೇಕಾದಂತ ಒಂದು ಮಹತ್ವದ ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಿಸಿದಂತ ಜಾಗತಿಕ ಸೂಚ್ಯಂಕಗಳು, ಇಂಡೆಕ್ಸಸ್, Global Indexs 2024 ಮತ್ತು ಅದರಲ್ಲಿ ನಮ್ಮ ದೇಶ ಭಾರತದ ಸ್ಥಾನ ಎನ್ನುವಂಥದ್ದನ್ನ ನಾವು ತೆಗೆದುಕೊಂಡು ಬಂದಿದ್ದೇವೆ. 2024 ಜನವರಿಯಿಂದ ಆಗಸ್ಟ್ ತಿಂಗಳದವರೆಗಿನ ವಿವಿಧ ಇಂಡೆಕ್ಸಸ್ ಗಳನ್ನ ಈ ಒಂದೇ ವಿಡಿಯೋದಲ್ಲಿ ಸಮಗ್ರವಾಗಿ ವಿಶ್ಲೇಷಣೆಯನ್ನ ಮಾಡ್ತಾ ಬರ್ತೀವಿ. ಮತ್ತು ಪ್ರಶ್ನೆಗಳನ್ನ ಇದರಲ್ಲಿ ಮುಂದೆ ನಾವೇನ್ ಮಾಡ್ತಾ ಬಂದಿದೀವಿ ಅಂದ್ರೆ ಪ್ರಶ್ನೆಗಳನ್ನ ಆಡ್ ಮಾಡ್ತಾ ಬಂದಿದೀವಿ. ಆ ಪ್ರಶ್ನೆಗಳು ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳ್ತಾನೆ ಎಂಬುದನ್ನ ನೀವು ಗಮನವಿಟ್ಟು ನೋಡ್ಕೋಬೇಕು ಮತ್ತು ಗಮನಿಸಬೇಕು, ನೋಟ್ಸ್ ಅನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅರ್ಥ ಆಯ್ತಾ? ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಚಲಿತ ವಿದ್ಯಮಾನ ಇದು. ಸೊ ಇದ್ರ ಮೇಲೆ ಪ್ರಶ್ನೆ ಹಿಂದಿನ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೂಡ ಕೇಳಿದ್ದಾನೆ, ಮುಂದೆನೂ ಕೂಡ ಕೇಳ್ತಾ ಬರ್ತಾನೆ ಅನ್ನುವಂಥದ್ದು. ಜಾಗತಿಕ ಸೂಚ್ಯಂಕಗಳು Global Indexs 2024 ಮತ್ತು ಅದರಲ್ಲಿ ಭಾರತದ ಸ್ಥಾನ ಎಷ್ಟಿದೆ ಅನ್ನುವಂಥದ್ದನ್ನ ನೋಡ್ತಾ ಬರೋಣ. ಹಾಗಾದ್ರೆ ಒಂದೊಂದಾಗಿ ಚರ್ಚೆಯನ್ನ ಮಾಡ್ತಾ ಬರೋಣ, ಒಂದೊಂದಾಗಿ ಇಂಡೆಕ್ಸಸ್ ಗಳನ್ನ ಚರ್ಚೆ ಮಾಡ್ತಾ ಬರೋಣ. ನೋಟ್ಸ್ ಅನ್ನ ಮಾಡ್ಕೊಳ್ಳಿ. ಸೊ ಬಹಳ ಸಮಗ್ರವಾಗಿ ವಿಶ್ಲೇಷಣೆಯನ್ನ ಇದು ಒಂದೇ ವಿಡಿಯೋದಲ್ಲಿ ನಾವು ನೀಡ್ತಾ ಬಂದಿದ್ದೇವೆ. ಅರ್ಥ ಆಯ್ತಾ? ಎಸ್, ನೋಡಿ, ಮೊಟ್ಟ ಮೊದಲನೇದಾಗಿ ಜಾಗತಿಕ ಲಿಂಗ ಅಂತರ ಸೂಚ್ಯಂಕದ ಬಗ್ಗೆ ಮಾತಾಡೋಣ. ಜಾಗತಿಕ ಲಿಂಗ ಅಂತರ ಸೂಚ್ಯಂಕ 2024, ಇದು 18ನೇ ಎಡಿಷನ್, ಇದು 18ನೇ ಆವೃತ್ತಿ ಇದು. ಇದನ್ನ ಪ್ರಕಟಿಸುವ ಸಂಸ್ಥೆ, ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿ ಪ್ರಶ್ನೆ ಕೇಳಿದಾನಂದ್ರೆ ಸ್ನೇಹಿತರೆ, ಈ ಇಂಡೆಕ್ಸಸ್ ಗಳನ್ನ ಕೊಟ್ಟು ಇದನ್ನ ಪ್ರಕಟಿಸತಕ್ಕಂಥ ಸಂಸ್ಥೆ ಯಾವ್ದಂತ ಕೇಳ್ತಾ ಬಂದಿದ್ದಾನೆ. ಹಾಗಾಗಿ ಬಹಳ ಗಮನವಿಟ್ಟು ನೀವು ಇದನ್ನ ನೋಡ್ಬೇಕು. So World Economic Forum WEF ಅನ್ನುವಂಥದ್ದು ಇದು ಅಂತಾರಾಷ್ಟ್ರೀಯ ಒಂದು ಆರ್ಥಿಕ ಸಂಘಟನೆ ಇದು. ಈ WEF ಪ್ರತಿ ವರ್ಷ ವಿವಿಧ ಇಂಡೆಕ್ಸಸ್ ಗಳನ್ನ ಬಿಡುಗಡೆ ಮಾಡ್ತದ. ಆ ಇಂಡೆಕ್ಸಸ್ ಗಳನ್ನ ಒಂದ್ ಸೈಡ್ ನೋಟ್ಸ್ ಮಾಡಿ ಇಟ್ಕೊಳ್ಬೇಕು ನೋಡಿ. ಅರ್ಥ ಆಯ್ತಾ? ಅದರಲ್ಲಿ ಒಂದು ಸೂಚ್ಯಂಕ ಯಾವ್ದಂದ್ರೆ ಗ್ಲೋಬಲ್ ಜೆಂಡರ್ ಗ್ಯಾಪ್ ಇಂಡೆಕ್ಸ್, ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ಅಂತ ಕರಿತಾ ಬರ್ತೀವಿ. ಅರ್ಥ ಆಯ್ತಾ? 2024ನೇದು ಇದು. ಫಸ್ಟ್ ಟಾಪ್ 3 ಕಂಟ್ರೀಸ್, ಇದರಲ್ಲಿ ಟಾಪ್ 3 ಕಂಟ್ರೀಸ್ ಯಾವುವು ಅಂತಂದ್ರೆ ಒಂದು ಐಸ್ಲ್ಯಾಂಡ್, ಐಸ್ಲ್ಯಾಂಡ್ ಅನ್ನುವಂಥದ್ದು ಮೊಟ್ಟ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಫಿನ್ಲ್ಯಾಂಡ್ ಅನ್ನುವಂಥದ್ದು ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ನಾರ್ವೆ ಮೂರನೇ ಸ್ಥಾನವನ್ನ ಪಡ್ಕೊಂತ ಬಂದಿದೆ. ಅರ್ಥ ಆಯ್ತಾ? ಎಸ್, ಹಾಗಾದ್ರೆ ಕೊನೆಯ 3 ಸ್ಥಾನಗಳನ್ನ ಪಡೆದಿರ್ತಕ್ಕಂಥ ಲಾಸ್ಟ್ 3 ಕಂಟ್ರೀಸ್ ಯಾವಂದ್ರೆ ಸುಡಾನ್ ನೋಡಿ, ಸುಡಾನ್ 146, ಪಾಕಿಸ್ತಾನ್ 145, ಚಾಡ್ 144. ಅರ್ಥ ಆಯ್ತಾ? ಸೊ ಟಾಪ್ 3 ಕಂಟ್ರೀಸ್ ನೋಡ್ಕೋಬೇಕು, ಲಾಸ್ಟ್ ಟಾಪ್ 3 ಕಂಟ್ರೀಸ್ ಯಾವಿದೆ ನೋಡ್ಕೋಬೇಕು. ಮತ್ತು ಬಹಳ ಇಂಪಾರ್ಟೆಂಟ್ ಏನಂದ್ರೆ ಭಾರತದ ಸ್ಥಾನ ಗ್ಲೋಬಲ್ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಅಲ್ಲಿ ಅಥವಾ ಜಾಗತಿಕ ಲಿಂಗ ಅಂತರ ಸೂಚ್ಯಂಕದಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ ಅನ್ನುವಂಥದ್ದನ್ನ ನೋಡ್ಕೋಬೇಕು. 129ನೇ ಸ್ಥಾನದಲ್ಲಿ ಇದೆ ನೋಡಿ, 129ನೇ ಸ್ಥಾನದಲ್ಲಿ ಇದೆ ನೋಡಿ. 146 ರಾಷ್ಟ್ರಗಳನ್ನ ಒಟ್ಟಾರೆಯಾಗ್ಬಿಟ್ಟು 146 ರಾಷ್ಟ್ರಗಳನ್ನ ಒಟ್ಟಾರೆ ಸಮೀಕ್ಷೆಗೆ ಒಳಪಡಿಸಿದರೆ ಅದರಲ್ಲಿ ಭಾರತ 129ನೇ ಸ್ಥಾನದಲ್ಲಿ. ಇದು ಅತ್ಯಂತ ಕಳಪೆ ಸಾಧನೆ ಸ್ನೇಹಿತರೆ. ಇನ್ನೂ ಕೂಡ ಉತ್ತಮ ಪ್ರಗತಿಯನ್ನ ಕಾಣಬೇಕು. ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ಅಂದ್ರೆ ನಮ್ಮಲ್ಲಿ ಪುರುಷ ಮತ್ತು ಮಹಿಳೆಯರ ನಡುವೆ ಎಷ್ಟು ಅಸಮಾನತೆ ಇದೆ ಅನ್ನುವಂಥದ್ದು, ಮತ್ತು ಪುರುಷರು ಎಷ್ಟು ಮುನ್ನಡೆಯನ್ನ ಪಡೆದುಕೊಂಡಿದ್ದಾರೆ ಸಮಾಜದಲ್ಲಿ ಮತ್ತು ಮಹಿಳೆಯರು ಅತ್ಯಂತ ಹಿನ್ನಡೆಯನ್ನು ಅನುಭವಿಸಿದ್ದಾರೆ ಅನ್ನುವಂಥದ್ದನ್ನ ಈ ಸೂಚ್ಯಂಕ ತೋರಿಸ್ತಾ ಬರ್ತದ. ಸೂಚ್ಯಂಕಗಳನ್ನು ಪ್ರಕಟಿಸುವ ಉದ್ದೇಶವೇ ಇದೇ ಇರ್ತದ. ಸೊ ಸುಧಾರಣೆ ಆಗ್ಬೇಕು ಅನ್ನುವಂಥದ್ದು. ನೋಡಿ, ಯಾವ ಯಾವ ಮಾನದಂಡಗಳನ್ನ, ಯಾವ ಯಾವ ಡೈಮೆನ್ಷನ್ ಗಳನ್ನ ಇಟ್ಟುಕೊಂಡು ಈ ಜಾಗತಿಕ ಲಿಂಗ ಅಂತರ ಸೂಚ್ಯಂಕವನ್ನ WEF ಪ್ರಕಟ ಮಾಡ್ತದೆ ಅಂತಂದ್ರೆ ಆರ್ಥಿಕ ಪಾಲ್ಗೊಳ್ಳುವಿಕೆ ಮತ್ತು ಅವಕಾಶ, ಎಕನಾಮಿಕ್ ಪಾರ್ಟಿಸಿಪೇಷನ್. ಆರ್ಥಿಕವಾಗಿ ಮಹಿಳೆಯರು ಎಷ್ಟು ಪಾಲ್ಗೊಂಡಿದ್ದಾರೆ, ಎಷ್ಟು ಬಿಸ್ನೆಸ್ ಉದ್ಯಮಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ, ಅರ್ಥ ಆಯ್ತಾ? ಸೊ ಮಹಿಳೆಯರು ಎಷ್ಟು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದನ್ನ ಈ ಆರ್ಥಿಕ ಪಾಲ್ಗೊಳ್ಳುವಿಕೆಯಲ್ಲಿ ಬರ್ತದ. ನಮ್ಮಲ್ಲಿ ಕೇವಲ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಅಷ್ಟೇ ನೋಡೋದಲ್ಲ, ನೀವು ಎಷ್ಟೆಷ್ಟು ಟಾಪ್ ಶ್ರೀಮಂತರಲ್ಲಿ ಮಹಿಳೆಯರೇ ಉಸ್ತುವಾರಿನ ತೆಗೆದುಕೊಂಡಿದ್ದಾರೆ ಮತ್ತು ಅವರಿಗೆ ಎಷ್ಟು ಆರ್ಥಿಕ ಸ್ವಾತಂತ್ರ್ಯ ಇದೆ ಮಹಿಳೆಯರಿಗೆ ಅನ್ನುವಂಥದ್ದು ಕೂಡ ಇದರಲ್ಲಿ ಸಮೀಕ್ಷೆಯಲ್ಲಿ ಒಳಪಡಿಸ್ತಾರೆ. ಆಮೇಲೆ ಅವರ ಶೈಕ್ಷಣಿಕ ಸಾಧನೆ, ಅರ್ಥ ಆಯ್ತಲ್ವಾ? ಶೈಕ್ಷಣಿಕ ಸಾಧನೆ ಎನ್ನುವಂಥದ್ದು, ಶೈಕ್ಷಣಿಕ ಸಾಧನೆ ನೋಡಿ, ನಮ್ಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ SLC ಮತ್ತು PUC ಅಲ್ಲಿ ಯಾವಾಗ್ಲೂ ಹುಡುಗಿಯರೇ ಟಾಪರ್, ಮಹಿಳೆಯರೇ ಟಾಪರ್ ಬರ್ತಾರ್ರಿ, ಕರೆಕ್ಟಾ? SLC ಮತ್ತು PUC ಅಲ್ಲಿ ಹುಡುಗಿಯರೇ ಮಹಿಳೆಯರೇ ಟಾಪರ್ ಬರ್ತಾರೆ. ಬಟ್ ಉನ್ನತ ಶಿಕ್ಷಣಗಳಲ್ಲಿ ಮಹಿಳೆಯರ ಒಂದು ಏನಿದೆ ಅಂತಂದ್ರೆ ಮಹಿಳೆಯರ ಭಾಗವಹಿಸುವಿಕೆ ಮತ್ತು ಮಹಿಳೆಯರು ಉನ್ನತ ಶಿಕ್ಷಣವನ್ನು ಪಡೆಯುವುದು ಅತ್ಯಂತ ಕಡಿಮೆಯಾಗಿದೆ. ಇದು ಕೂಡ ಒಂದು ಜಾಗತಿಕ ಲಿಂಗ ಅಂತರ ಸೂಚ್ಯಂಕ. ಜಾಗತಿಕ ಲಿಂಗ ಅಂತರ ಅಂತಂದ್ರೆ ಪುರುಷ ಮತ್ತು ಮಹಿಳೆಯರ ನಡುವೆ ಇರ್ತಕ್ಕಂತ ಒಂದು ವ್ಯತ್ಯಾಸ ಎಷ್ಟಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಬರ್ತದೆ. ನೆಕ್ಸ್ಟ್ ಆರೋಗ್ಯ ನೋಡ್ರಿ, ಆರೋಗ್ಯ ನೋಡಿ, ಆರೋಗ್ಯ ಪುರುಷರು ಅತಿ ಹೆಚ್ಚು ಆರೋಗ್ಯನ ಕಾಪಾಡ್ಕೋತಾರೆ, ಮಹಿಳೆಯರು ಏನ್ ಮಾಡ್ತಾ ಬರ್ತಾರೆ ಅಂತಂದ್ರೆ ಮಹಿಳೆಯರು ಕೂಡ ಅತಿ ಹೆಚ್ಚು ಆರೋಗ್ಯನ ಕಾಪಾಡ್ಕೊಳ್ತಾರೆ. ಬಟ್ ಏನಂತಂತಂದ್ರೆ ಮಹಿಳೆಯರ ಸಾವಿನ ಪ್ರಮಾಣ ಜಾಸ್ತಿ ಇದೆ, ಅರ್ಥ ಆಯ್ತಾ? ಮಹಿಳೆಯರ ಸಾವಿನ ಪ್ರಮಾಣ ಜಾಸ್ತಿ ಇದೆ. ಈ ಗರ್ಭಿಣಿ ಮಹಿಳೆಯರು ಸಾಯ್ತಕ್ಕಂಥದ್ದು ಅವೆಲ್ಲ ಜಾಸ್ತಿ ಇರೋದ್ರಿಂದ ಇದು ಕೂಡ ಒಂದು ಕಾರಣ. ಇನ್ನೊಂದು ರಾಜಕೀಯ ಸಬಲೀಕರಣ ನೋಡ್ರಿ. ಸೊ ಪೊಲಿಟಿಕಲ್ ಎಂಪವರ್ಮೆಂಟ್ ಅಂತ ಕರಿತಾ ಬರ್ತೀವಿ. ಆ ರಾಜಕೀಯ ಸಬಲೀಕರಣದಲ್ಲಿ ಕೂಡ ಮಹಿಳೆಯರ ಒಂದು ಪ್ರತಿನಿಧಿತ್ವ ಕಡಿಮೆ ಇದೆ ಸ್ನೇಹಿತರೆ, ನೋಡ್ತಾ ಬರ್ತೀರಲ್ವಾ? ನಮ್ಮ ಕರ್ನಾಟಕದಲ್ಲಿ 224 ಜನ MLAಗಳಲ್ಲಿ ಎಷ್ಟು ಜನ ಮಹಿಳಾ MLAಗಳಾರ್ರಿ? ಆಯ್ತು. 543 ಜನ MPಗಳಲ್ಲಿ ಎಷ್ಟು ಜನ ವುಮೆನ್ಸ್ MPಗಳಾರಿ? ಬಹಳ ಕಡಿಮೆ ಇದಾರೆ ಅಲ್ವಾ? ಇದು ಎಷ್ಟೆಷ್ಟು ಇದಾರೆ ಅಂತ ಕಮೆಂಟ್ ಮಾಡ್ತಾ ಬನ್ರಿ ನಮ್ ಕಮೆಂಟ್ ಬಾಕ್ಸ್ ನಲ್ಲಿ ನೋಡೋಣ.
224 ಜನರಲ್ಲಿ ಎಷ್ಟು ಜನ ಕರ್ನಾಟಕ ವಿಧಾನಸಭೆಯಲ್ಲಿ ಮಹಿಳಾ ಶಾಸಕಿಯರಿದ್ದಾರೆ? 543 ಜನರಲ್ಲಿ ಎಷ್ಟು ಜನ ಮಹಿಳಾ ಎಂಪಿಗಳಾದ್ರ ಅಂತ ನೋಡ್ತಾ ಬರ್ರಿ. ಅರ್ಥ ಆಯ್ತ್ರಿ? ಸೊ ಇದು ನೋಡ್ತಾ ಬರ್ರಿ. ಅದೇ ರೀತಿಯಾಗಿ ಸಚಿವ ಸಂಪುಟದಲ್ಲಿ ಕೂಡ ಮಹಿಳೆಯರ ಪ್ರಾತಿನಿಧ್ಯತೆ ಕಡಿಮೆ ಇದೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ. ಸೊ ಇದು ಕೂಡ ಒಂದು ಜಾಗತಿಕವಾಗಿ ಲಿಂಗ ಅಂತರವನ್ನ ಮೂಡಿಸ್ತದ ಅನ್ನುವಂಥದ್ದನ್ನ ನೋಡ್ತಾ ಬಂದಿದೀವಿ ಸ್ನೇಹಿತರೆ. ನೆಕ್ಸ್ಟ್ ಹಾಗಾದ್ರೆ ಮುಂದೆ ನೋಡ್ತಾ ಬರೋಣ. ಸೊ ನೋಡಿ, ಬೆಸ್ಟ್ ಅಂಡ್ ವರ್ಸ್ಟ್ ಕಂಟ್ರೀಸ್ ಇಲ್ಲಿ ಹಾಕಿದ್ದಾರೆ ನೋಡಿ. Best and worst countries. Best ಹೇಳಿದೀನಿ, ಐಸ್ಲ್ಯಾಂಡ್ ಪ್ರಥಮ ಸ್ಥಾನದಲ್ಲಿದೆ, Finland second, third Norway. So ಅತ್ಯಂತ ಕೊನೆಯ ಸ್ಥಾನದಲ್ಲಿ ಸುಡಾನ್ ಇದೆ ನೋಡಿ. ಸುಡಾನ್ ಅತ್ಯಂತ ಚರ್ಚೆಯಲ್ಲಿ ಇತ್ತು. ಯಾಕೆ ಹೇಳ್ರಿ? ಈ ಸುಡಾನ್ ಸಂಘರ್ಷದಿಂದ ಭಾರತೀಯರನ್ನ ಕರೆತರ್ಲಿಕ್ಕೆ ಒಂದು ಆಪರೇಷನ್ ಮಾಡಿದ್ವಿ ರೀ. ಆಪರೇಷನ್ ಯಾವುದು ಅಂತ ಕೇಳ್ತಾ ಬರ್ತಾನೆ, ಆಪರೇಷನ್ ಕಾವೇರಿ. ನೆನಪಿಟ್ಕೋಬೇಕು, ಇಲ್ಲೇ ಒಂದು ಸ್ಟ್ಯಾಟಿಸ್ಟಿಕ್ GK ಇದು ಆಪರೇಷನ್ ಕಾವೇರಿ. ಆಪರೇಷನ್ ಕಾವೇರಿ ನೆನ್ಪಿಟ್ಕೊಳ್ರಿ, ಅರ್ಥ ಆಯ್ತಿಲ್ರಿ? ಬಹಳ ಇಂಪಾರ್ಟೆಂಟ್. ಸೊ ನೋಡ್ರಿ, ಅಮೆರಿಕ 43ನೇ ಸ್ಥಾನದಲ್ಲಿ ಐತ್ರಿ. ಅಮೆರಿಕ ಕೂಡ ಅಷ್ಟೊಂದು ಇನ್ನೂ ಇದು ಮಾಡ, ಭಾರತ ಅತ್ಯಂತ ಹೀನಾಯ ಸ್ಥಾನದಲ್ಲಿದೆ. ಇನ್ನೂ ಸುಧಾರಣೆ ಆಗ್ಬೇಕು. ನಮ್ಮಲ್ಲಿ ಮಹಿಳೆಯರಿಗೆ ಅತಿ ಹೆಚ್ಚು ಅವಕಾಶಗಳನ್ನು ಕೊಡಬೇಕು. ಮಹಿಳೆಯರು ಕೂಡ ವೇಗವಾಗಿ ಪ್ರಗತಿಯನ್ನ ಸಾಧಿಸಬೇಕಾಗ್ತದೆ. ಈ ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ಕಡಿಮೆ ಆಗ್ಬೇಕಾದ್ರೆ ಎಸ್ಪೆಷಲಿ ಭಾರತದಲ್ಲಿ ನೆನ್ಪಿಟ್ಕೊಳ್ರಿ, ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಂತಲ್ಲ, ಜ್ಞಾನದ ದೃಷ್ಟಿಯಿಂದ ಕೂಡ ಅತ್ಯಂತ ಮಹತ್ವ ಪಡೆದಿರ್ತವೆ ಇವು. ನಮ್ಮ ದೇಶ ಯಾವ ಸ್ಥಾನದಲ್ಲಿದೆ ಅಂತ ನೋಡ್ತಾ ನೋಡ್ರಿ. The global ಇಲ್ಲಿ ಹಾಕಿದಾರೆ ನೋಡಿ, the global gender gap index framework ಅಂದ್ರೆ economic participation and opportunity, educational attachment, health and survival, political empowerment, ಇದನ್ನೆಲ್ಲ ಚರ್ಚೆ ಮಾಡ್ತಾ ಬಂದಿದ್ದೀನಿ, ಹೇಳ್ತಾ ಬಂದಿದ್ದೀನಲ್ವಾ. ನೆಕ್ಸ್ಟ್ ಒಂದ್ ಸೈಡ್ ನೋಟ್ಸ್ ಮಾಡಿಟ್ಕೊಳ್ಬೇಕು ಸ್ನೇಹಿತರೆ. ಸೊ ಭಾರತದ ಸ್ಥಾನ, ಭಾರತದ 129ನೇ ಸ್ಥಾನದಲ್ಲಿದೆ. ಎಷ್ಟು ಅಂಕಗಳನ್ನು ಪಡೆದುಕೊಂಡಿದೆ ಅಂತ ಏನಾದ್ರು ಕೇಳಿದ್ರೆ ಇಲ್ಲಿದೆ ನೋಡಿ, 0.641 ಅಂಕಗಳನ್ನು ಪಡೆದುಕೊಂಡು 129ನೇ ಸ್ಥಾನದಲ್ಲಿ ಭಾರತ ಇದೆ. ಇವನ KPSC group C ಪರೀಕ್ಷೆಗಳಲ್ಲಿ ಈ ತರ ಸೂಕ್ಷ್ಮವಾಗಿ ಪ್ರಶ್ನೆಗಳನ್ನ ಕೇಳ್ಬಿಡ್ತಾನೆ, ಎಷ್ಟು ಅಂಕಗಳನ್ನು ಪಡೆದುಕೊಂಡಿದೆ ಅಂತ, ಅದು ನೀವು ನೋಡ್ತಾ ಬರಬೇಕು. ಸೊ ಲಾಸ್ಟ್ ಟೈಮ್ ಎಲ್ಲ ಕೇಳಿದೆ ನೋಡ್ರಿ, ಈ ಐಸ್ಲ್ಯಾಂಡು, ಫಿನ್ಲ್ಯಾಂಡು, ನಾರ್ವೆ ಇದೇನಿದಾವಲ್ಲ ಟಾಪ್ 1 2 3 ಬೇರೆ ಇಂಡೆಕ್ಸಸ್ ಗಳಲ್ಲಿ ಇದೆ. ಇದು ಒಂದೇ ಕೇಳ್ತಾನಂತಲ್ಲ, ಬೇರೆ ಬೇರೆ ಇಂಡೆಕ್ಸ್ ಗಳಲ್ಲಿ ಟಾಪ್ 1 ಕೇಳಿದೆ ಲಾಸ್ಟ್ ಟೈಮ್ KPSC group C ಅಲ್ಲಿ. ಸೊ ಅವುಗಳನ್ನು ನೋಡ್ತಾ ಬನ್ನಿ. ನೆಕ್ಸ್ಟ್, ಈಗ ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ಮಾನದಂಡಗಳು ಯಾವ ಅಂದ್ರೆ ಪ್ರಶ್ನೆ ಯಾವ ರೀತಿ ಕೇಳ್ತಾನೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಈಗ ಒಂದು ಇಂಡೆಕ್ಸ್ ನೋಡಿದ್ವಿ, ಆ ಇಂಡೆಕ್ಸ್ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಕ್ವಶನ್ಸ್ ಅನ್ನ ಕೇಳ್ತಾನೆ, ಪ್ರಶ್ನೆಗಳನ್ನ ರೈಸ್ ಮಾಡ್ತಾ ಬರ್ತಾನೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ನಾವು ನೋಡೋದಷ್ಟೇ ಅಲ್ಲ, ಅಥವಾ ಇದನ್ನ ನೋಟ್ಸ್ ಮಾಡಿದ್ರೆ ಪ್ರಶ್ನೆ ಯಾವ ರೀತಿ ಕೇಳ್ತಾನೆ ಅನ್ನುವಂಥದ್ದು ಬಹಳ ಗಮನಿಸಬೇಕು. ನೋಡಿ, ಜಾಗತಿಕ ಲಿಂಗ ಅಂತರ ಸೂಚ್ಯಂಕದ ಮಾನದಂಡಗಳು ಯಾವುವು ಅಂತ ಪ್ರಶ್ನೆ ಕೇಳಿದಾನೆ. ಸೊ ಆನ್ಸರ್ ಡಿ. ಎಲ್ಲ ನೋಡ್ರಿ, ಇವೆಲ್ಲ ಬರ್ತಾವಲ್ವಾ, ಆಲ್ರೆಡಿ ಹೇಳಿದೆ ನಿಮ್ಗೆ. ಸೊ ಕ್ಲಾಸ್ ಯಾರು ಗಮನ ಇಟ್ಟು ನೋಡಿದ್ರೆ ಅವರೆಲ್ಲರೂ ಇದನ್ನ ಆರ್ಥಿಕ ಪಾಲ್ಗೊಳ್ಳಿಕೆ ಮತ್ತು ಅವಕಾಶ, ಶೈಕ್ಷಣಿಕ ಸಾಧನೆ, ಆರೋಗ್ಯ, ರಾಜಕೀಯ ಸಬಲೀಕರಣ, ಈ ತರ ಪ್ರಶ್ನೆಯನ್ನ ಕೇಳ್ತಾ ಬರ್ತಾನೆ. ಹಾಗಾಗಿ ಈ ತರ ಪ್ರಶ್ನೆಗಳನ್ನ ನೀವು ನೋಡ್ಬೇಕಾಗ್ತದೆ. ಎಸ್, ನೆಕ್ಸ್ಟ್. ಹಾಗಾದ್ರೆ ಸ್ನೇಹಿತರೆ, ಎರಡನೇ ಪ್ರಶ್ನೆ ನೋಡಿ, ಜಾಗತಿಕ ಲಿಂಗ ಅಂತರ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಯಾವುದು? KPSC group C ಅಲ್ಲಿ ಪ್ರಶ್ನೆ ಕೇಳಿರೋದು ಇದು.
ಸುಮ್ಮನೆ ಎಲ್ಲ ನಾವು ಈ ಕ್ಲಾಸ್ ಮಾಡೋ ಉದ್ದೇಶನ ಪ್ರಶ್ನೆಗಳನ್ನ ಇಟ್ಕೊಂಡು ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಿದಾನೆ ಅನ್ನುವಂಥದ್ದನ್ನ ಇಟ್ಕೊಂಡು ನಿಮಗೆ ಪಾಠವನ್ನ ಮಾಡ್ತೀವಿ ಮತ್ತು ಅದ್ರ ತಕ್ಕಂತೆ ನಾವು ಈ ಒಂದು ವಿಷಯವನ್ನ ಸಂಗ್ರಹಣೆ ಮಾಡ್ತೀವಿ. ಸೊ 129ನೇ ಸ್ಥಾನ ಭಾರತ 0.641 ಅಂಕಗಳನ್ನ ಪಡೆದುಕೊಂಡಿದೆ. 129ನೇ ಸ್ಥಾನದಲ್ಲಿ ಭಾರತ ಇದೆ. ಅತ್ಯಂತ ಕಳಪೆ ಸಾಧನೆ ಇದು, ಬಟ್ ಆದ್ರೂ ಕೂಡ ಇಷ್ಟು ನೀವು ನೆನಪಿಡಿ. ಈ ತರ ಪ್ರಶ್ನೆ ಕೇಳ್ತಾನೆ ನೋಡಿ, ಅರ್ಥ ಆಯ್ತಾ? ಎಸ್. ನೆಕ್ಸ್ಟ್, ಹಾಗಾದ್ರೆ ಜಾಗತಿಕ ಲಿಂಗ ಅಂತರ ಸೂಚ್ಯಂಕವನ್ನ ಪ್ರಕಟಿಸತಕ್ಕಂತ ಸಂಸ್ಥೆ ಯಾವುದು? IAS 2017 question ಇದು. ಅಥವಾ UPSC 2000 IAS ಅಂತ ಕೇಳ್ತಾರೆ. ಆ ಪ್ರಶ್ನೆಯ 2017ರಲ್ಲಿ ಕೇಳಿರ್ತಕ್ಕಂಥ ಯಾರಾದ್ರೂ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ನೋಡಿ, ಜಾಗತಿಕ ಲಿಂಗ ಅಂತರ ಸೂಚ್ಯಂಕವನ್ನು ಪ್ರಕಟಿಸತಕ್ಕಂಥ ಸಂಸ್ಥೆ ಯಾವುದು ಅಂತ ಕೇಳಿದ್ರೆ World Economic Forum, WEF, World Economic Forum ನೆನಪಲ್ಲಿ ಇಟ್ಕೋಬೇಕು. ಅರ್ಥ ಆಯ್ತಾ? ಈ WEF ಪ್ರತಿ ವರ್ಷ ವಾರ್ಷಿಕ ಸಭೆಯನ್ನ ನಡೆಸುತ್ತೆ. ಎಲ್ಲಿ ಕೇಳಿಸುತ್ತಂದ್ರೆ ಸ್ವಿಟ್ಜರ್ಲ್ಯಾಂಡ್ ನ ದಾವೋಸ್, ಸ್ವಿಟ್ಜರ್ಲ್ಯಾಂಡ್ ನ ದಾವೋಸ್. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಅವರು ಪ್ರತಿ ವರ್ಷ, ಹಣಕಾಸು ಮಂತ್ರಿ ಅಥವಾ ಯಾರು ಇರ್ತಾರಲ್ಲ ಅವ್ರು ಪ್ರತಿ ವರ್ಷ ಭಾಗವಹಿಸ್ತಾರೆ ಇದರಲ್ಲಿ. Switzerland WEF World Economic Forum ಅನ್ನುವಂಥದ್ದನ್ನ ನೀವು ನೋಡ್ತಾ ಬರಬೇಕು. ಹಾಗಾದ್ರೆ ಜಾಗತಿಕ ಶಾಂತಿ ಸೂಚ್ಯಂಕಗಳಲ್ಲಿ, yes, next Global Energy Transition Index ನೋಡಿ, Global Energy Transition Index, Global Energy Transition Index 2024 ಅಂತ ಕರೀತಾ ಬರ್ತೀವಿ. ಇದನ್ನು ಕೂಡ ಪ್ರಕಟಿಸ್ತಕ್ಕಂಥ ಸಂಸ್ಥೆ WEF, World Economic Forum. ಇದನ್ನು ಕೂಡ ಪ್ರಕಟಿಸ್ತಾ ಬರ್ತದೆ. ಒಂದ್ ಸೈಡ್ ಬರ್ದಿಟ್ಕೊಂಡ್ಬಿಡ್ಬೇಕು ನೀವು, WEF ಪ್ರಕಟಿಸ್ತಕ್ಕಂಥ ಒಂದು ವರದಿಗಳು ಯಾವ ಅಂತ ಒಂದ್ ಸೈಡ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಿ ಇದ್ರಲ್ಲಿ ಬರ್ತವೆ. ವರ್ಲ್ಡ್ ಎಕನಾಮಿಕ್ ಫೋರಂ ಮೊದಲನೇ ಸ್ಥಾನ ಸ್ವೀಡನ್, ಮೊದಲನೇ ಸ್ಥಾನ ಸ್ವೀಡನ್, ಎರಡನೇ ಸ್ಥಾನ ಡೆನ್ಮಾರ್ಕ್, ಮೂರನೇ ಸ್ಥಾನ Finland. Sweden first, second Denmark, third Finland ಅನ್ನುವಂಥದ್ದು. ಭಾರತ 120 ರಾಷ್ಟ್ರಗಳ ಸಮೀಕ್ಷೆ ಒಳಪಡಿಸಿದಾಗ ಭಾರತ 63ನೇ ಸ್ಥಾನದಲ್ಲಿ ಇದೆ ನೋಡಿ. 63ನೇ ಸ್ಥಾನ ಒಳ್ಳೆ ಪರ್ಫಾರ್ಮೆನ್ಸ್ ಇದು, not bad ಅಂತ ಅನ್ನಕ್ ಬರಲ್ಲ, ಒಳ್ಳೆ ಇದು ಗ್ಲೋಬಲ್ ಎನರ್ಜಿ ಟ್ರಾನ್ಸಿಷನ್ ಇಂಡೆಕ್ಸ್ ಅಂತ ಅನ್ನುವಂಥದ್ದನ್ನ ನೋಡ್ತಾ ಬರ್ತೀವಿ ಸ್ನೇಹಿತರೆ. ನೋಡಿ, 2000 ಈ ಪ್ರಶ್ನೆ ನೋಡಿ ಯಾವ ರೀತಿ ಕೇಳ್ತಾನೆ ಅನ್ನುವಂಥದ್ದು. 2024ರಲ್ಲಿ ಗ್ಲೋಬಲ್ ಎನರ್ಜಿ ಟ್ರಾನ್ಸಿಷನ್ ಇಂಡೆಕ್ಸ್ ನಲ್ಲಿ ಭಾರತದ ಸ್ಥಾನ ಎಷ್ಟಿದೆ? 63ನೇ ಸ್ಥಾನದಲ್ಲಿ. ನವೀಕರಿಸಬಹುದಾದ ಇಂಧನಗಳು ಅದರಲ್ಲಿ ಉತ್ಪಾದನೆ ಮಾಡೋದ್ರಲ್ಲಿ ಮತ್ತು ಸೌರಶಕ್ತಿಯನ್ನು ಉತ್ಪಾದನೆ ಮಾಡೋದ್ರಲ್ಲಿ ಭಾರತ ಮುಂಚೂಣಿಯಲ್ಲಿ ಇರೋದ್ರಿಂದ ಈ ಒಂದು ಗ್ಲೋಬಲ್ ಎನರ್ಜಿ ಟ್ರಾನ್ಸಿಷನ್ ಇಂಡೆಕ್ಸ್ ನಲ್ಲಿ ಭಾರತ ಅತ್ಯುತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಬಂದಿದೆ, 63ನೇ ಸ್ಥಾನದಲ್ಲಿ ಇದೆ. ಇದು ಒಳ್ಳೆಯ ಬೆಳವಣಿಗೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಬಹಳ ಇಂಪಾರ್ಟೆಂಟ್ ಇನ್ನೊಂದು Global Cities Index. Global Cities Index, ಜಾಗತಿಕ ನಗರಗಳ ಸೂಚ್ಯಂಕ ಅಂತ ಕರೀತಾ ಬರ್ತೀವಿ. ಜಾಗತಿಕ ನಗರಗಳ ಸೂಚ್ಯಂಕ ಅಂತ ಕರೀತಾ ಬರ್ತೀವಿ. ಇದನ್ನ ಪ್ರಕಟಿಸ್ತಕ್ಕಂಥ ಸಂಸ್ಥೆ ಇದು ಡಿಫ್ರೆಂಟ್ ಆಗಿದೆ ನೋಡಿ, Global Power Cities Index. Global Power Cities Index ಅನ್ನುವಂತ ಒಂದು ಸಂಸ್ಥೆನ ಇದನ್ನ ಪ್ರಕಟ ಮಾಡ್ತಾ ಬರ್ತದ. ಯಾರು ಪಬ್ಲಿಷ್ ಮಾಡ್ತಾರೆ ಅಂತಂದ್ರೆ ಗ್ಲೋಬಲ್ ಪವರ್ ಸಿಟೀಸ್ ಇಂಡೆಕ್ಸ್ ದವರು. ಮೊದಲ ಮೂರು ಸ್ಥಾನಗಳನ್ನ ಒಂದು ನ್ಯೂಯಾರ್ಕ್, ಎರಡು ಲಂಡನ್, ಮೂರು ಸ್ಯಾನ್ ಜೋಸ್. ನ್ಯೂಯಾರ್ಕ್ ಬಂದ್ಬಿಟ್ಟು ಗೊತ್ತಿದೆಲ್ಲ ಅಮೆರಿಕದ್ದು, United States of America. So London ಬಂದ್ಬಿಟ್ಟು ಇಂಗ್ಲೆಂಡ್ನ ರಾಜಧಾನಿ ಅಲ್ವಾ. ಸೊ ಈ ರಾಷ್ಟ್ರಗಳು ಅತ್ಯುತ್ತಮವಾಗಿರೋ ನಗರಗಳಿವು. ಗ್ಲೋಬಲ್ ಸಿಟೀಸ್ ಇಂಡೆಕ್ಸ್ ಅಲ್ಲಿ ಅತ್ಯುತ್ತಮ ನಗರ. 1000 ನಗರಗಳನ್ನ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲಾ ರಾಷ್ಟ್ರಗಳು 1000 ನಗರಗಳನ್ನ ಸಮೀಕ್ಷೆಗೊಳಪಡಿಸಿದರೆ ಅದರಲ್ಲಿ ಟಾಪ್ 1 ಸಿಟಿ ಯಾವ್ದಂತಂದ್ರೆ ನ್ಯೂಯಾರ್ಕ್ ನೋಡಿ ಅಲ್ವಾ, ಅಮೆರಿಕದ್ದು ನ್ಯೂಯಾರ್ಕ್. ಎರಡನೇದು ಲಂಡನ್ ಅನ್ನುವಂಥದ್ದು, ಮೂರನೇದು ಸ್ಯಾನ್ ಜೋಸ್. ನೋಡಿ, ಸೂಚ್ಯಂಕದಲ್ಲಿರ್ತಕ್ಕಂಥ ಭಾರತದ ನಗರಗಳು ಕೇಳ್ತಾನೆ, ಬಹಳ ಇಂಪಾರ್ಟೆಂಟು. ಸೊ ಅದರಲ್ಲಿ ಭಾರತದಲ್ಲಿ ನವದೆಹಲಿ 350, ಇದು ಭಾರತದ ಟಾಪ್ 1 ನಗರ ರೀ ಇದು. ಒಟ್ಟಾರೆಯಾಗಿ ಜಗತ್ತಿನಲ್ಲಿ ಬಂದ್ರೆ 350ನೇ ಸ್ಥಾನ ಮಾಡ್ತಾ ಬಂದಿದೆ ನವದೆಹಲಿ. ಯಾವುದು? ನವದೆಹಲಿ. ಆಮೇಲೆ ನಮ್ಮ ಬೆಂಗಳೂರು, ನಮ್ಮ ನಿಮ್ಮ ಎಲ್ಲ ಹೆಮ್ಮೆಯ ಬೆಂಗಳೂರು 411ನೇ ಸ್ಥಾನ ಪಡಿತಾ ಬಂದಿದೆ ನೋಡಿ, 411ನೇ ಸ್ಥಾನದಲ್ಲಿದೆ. ಸೊ 1000 ನಗರಗಳಲ್ಲಿ ಭಾರತದ 2 ನಗರಗಳ ಸ್ಥಾನವನ್ನು ಪಡೆದುಕೊಂಡಿದ್ದೇವೆ. ಒಂದು ನವದೆಹಲಿ 350ನೇ ಸ್ಥಾನದಲ್ಲಿದೆ, ಬೆಂಗಳೂರು 411ನೇ ಸ್ಥಾನದಲ್ಲಿದೆ. Next, so global cities index ನಲ್ಲಿ ಮೊದಲ ಸ್ಥಾನದಲ್ಲಿರುವಂತ ನಗರ ಯಾವುದು? ಪ್ರಶ್ನೆ ಯಾವ ರೀತಿಯಾಗಿ ಕೇಳ್ತಾ ಬರ್ಬೋದು ಅಂದ್ರೆ ಪರೀಕ್ಷೆಗಳಲ್ಲಿ 2024ರ ಗ್ಲೋಬಲ್ ಸಿಟೀಸ್ ಇಂಡೆಕ್ಸ್ ನಲ್ಲಿ ಮೊದಲ ಸ್ಥಾನದಲ್ಲಿರುವ ನಗರ ಯಾವುದು ಅಂತ ಕೇಳಬಹುದು. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಫಸ್ಟ್ ನ್ಯೂಯಾರ್ಕ್ ಇದೆ, ಎರಡನೇದು ಲಂಡನ್ ಇದೆ, ಮೂರು ಸ್ಯಾನ್ ಜೋಸ್ ಇದೆ. ಭಾರತದ್ದು ಅಂತ ಬಂದಾಗ ನವದೆಹಲಿ 350ನೇ ಸ್ಥಾನದಲ್ಲಿದ್ರೆ, ಭಾರತದ ನವದೆಹಲಿ ಡೆಲ್ಲಿ 350ನೇ ಸ್ಥಾನದಲ್ಲಿದ್ರೆ, ನಮ್ಮ ಬೆಂಗಳೂರು 411ನೇ ಸ್ಥಾನದಲ್ಲಿ ಇದೆ. ಪ್ರಶ್ನೆ ಯಾವ ರೀತಿ ಆದ್ರೂ ಕೇಳ್ತಾ ಬರ್ಬೋದು. ಪ್ರಶ್ನೆ ಈ ರೀತಿ ಕೇಳ್ತಾನೆ ಅನ್ನೋದು ಪ್ರತಿ ಒಂದು ಇಂಡೆಕ್ಸಸ್ ಆದ್ಮೇಲೆ ನಾವೇ ಖುದ್ದು ಪ್ರಶ್ನೆಯನ್ನ ರೆಡಿ ಮಾಡ್ಬಿಟ್ಟು ನಿಮ್ಗೆ ಹಾಕ್ತಾ ಇದೀವಿ. ಮತ್ತು ಹಿಂದೆ ಕೇಳಿರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿಗೆ ಪ್ರಶ್ನೆಗಳನ್ನ ಕೇಳಿದ ಅನ್ನುವಂಥದ್ದು ಕೂಡ ನಿಮ್ಗೆ ನಾವು ಇಲ್ಲಿ ಆಡ್ ಮಾಡ್ತಾ ಬಂದಿದ್ವಿ. ತುಂಬಾ ಯೂಸ್ಫುಲ್ ಆಗ್ತದೆ, ಒಂದ್ ಸೈಡ್ ನೋಟ್ಸ್ ಮಾಡ್ಕೊಂತ ಹೋಗ್ಬೇಕು. Next, world investment report, world ಜಾಗತಿಕ ಹೂಡಿಕೆ ವರದಿ ಅಂತ ಕರಿತಾ ಬರ್ತೀವಿ ಇದನ್ನ. ವರ್ಲ್ಡ್ ವಿಶ್ವ ಹೂಡಿಕೆ ವರದಿ ಅಂತ ಕರಿಬೋದು ಇದನ್ನ, ಅರ್ಥ ಆಯ್ತಾ? ನೆಕ್ಸ್ಟ್, ಇದನ್ನ United Nations Conference on Trade Development ಅನ್ನುವಂತ ಒಂದು ಸಂಸ್ಥೆ ಇದೆ ಅಲ್ವಾ, ಈ ಸಂಸ್ಥೆ ಇದನ್ನ ಪ್ರಕಟ ಮಾಡ್ತಾ ಬರ್ತದೆ. ಇವು ಸ್ವಲ್ಪ ಡಿಫ್ರೆಂಟ್ ಇದೆ ನೋಡ್ರಿ. ಗ್ಲೋಬಲ್ ಟ್ರಾನ್ಸಿಷನ್ ಇಂಡೆಕ್ಸ್, ಆಮೇಲೆ ವರ್ಲ್ಡ್ ಇನ್ವೆಸ್ಟ್ಮೆಂಟ್ ರಿಪೋರ್ಟ್, ಇವುಗಳನ್ನ ಪಬ್ಲಿಷ್ ಮಾಡ್ತಕ್ಕಂಥ ಸಂಸ್ಥೆಗಳು ಸ್ವಲ್ಪ ಡಿಫ್ರೆಂಟ್ ಇದಾವೆ. ಕನ್ಫ್ಯೂಸ್ ಮಾಡಕ್ಕೆ ಈ ತರ ಇಂಡೆಕ್ಸ್ ಮೇಲೆ ಪ್ರಶ್ನೆಗಳನ್ನ ಕೇಳ್ಬೋದು, ಅರ್ಥ ಆಯ್ತಾ? ಹಾಗಾದ್ರೆ ಮೊದಲ 3 ಸ್ಥಾನದಲ್ಲಿರ್ತಕ್ಕಂಥ ದೇಶಗಳು ಯಾವುವು? Top 3 countries world investment report ಅಲ್ಲಿ ಒಂದನೇದು ಅಮೆರಿಕ, 2 ಚೀನಾ, 3 ಸಿಂಗಾಪುರ್. ಸಿಂಗಾಪುರ್ 3 ಸಿಂಗಾಪುರ್ ಇದೆ. ಸೊ ಫಸ್ಟ್ ಅಮೆರಿಕ ಇದೆ, ಸೆಕೆಂಡ್ ಚೀನಾ ಇದೆ, 3 ಸಿಂಗಾಪುರ್ ಇದೆ. ವರ್ಲ್ಡ್ ಇನ್ವೆಸ್ಟ್ಮೆಂಟ್ ರಿಪೋರ್ಟ್ ಅಲ್ಲಿ ಈ ದೇಶಗಳು ಟಾಪ್. ಇವು ಎಕನಾಮಿಕ್ ಗ್ರೋತ್ ಕಂಟ್ರೀಸ್ ಕೂಡ ಹೌದ್ರಿ. ಅಮೆರಿಕ, ಚೀನಾ, ಸಿಂಗಾಪುರ್ ಇದೆಲ್ಲ ತುಂಬಾ ಎಕನಾಮಿಕ್ ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ನೇಷನ್ಸ್ ಇವೆಲ್ಲ. ಸೊ ಹಾಗಾಗಿ ಇಲ್ಲಿ ಇನ್ವೆಸ್ಟ್ಮೆಂಟ್ ಏನಾಗ್ತದ, ಜಾಸ್ತಿ ಆಗ್ತದ. ಮತ್ತು ಈ ದೇಶಗಳಲ್ಲಿರ್ತಕ್ಕಂಥ ಕ್ಯಾಪಿಟಲಿಸ್ಟ್ಗಳು ಬೇರೆ ದೇಶದಲ್ಲಿ ಬಂದು ಇನ್ವೆಸ್ಟ್ಮೆಂಟ್ ಗಳನ್ನ ಜಾಸ್ತಿ ಮಾಡ್ತಾರ. ಸೊ ಟಾಪ್ 3 ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ರಾಷ್ಟ್ರಗಳು ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಂತ ರಾಷ್ಟ್ರಗಳು ಅಂದ್ರೆ ಅಮೆರಿಕ, ಚೀನಾ ಮತ್ತು ಸಿಂಗಾಪುರ್. ಇದರಲ್ಲಿ ಭಾರತ ಸ್ಥಾನ 15, 15th, 15ನೇ ಸ್ಥಾನದಲ್ಲಿದೆ ಭಾರತ. ವರ್ಲ್ಡ್ ಇನ್ವೆಸ್ಟ್ಮೆಂಟ್ ರಿಪೋರ್ಟ್ 2024ರಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ ಅಂತ ಕೇಳ್ತಾ ಬರ್ತಾನೆ, 15ನೇ ಸ್ಥಾನದಲ್ಲಿದೆ. ಇವೆಲ್ಲ PC PSI ಪರೀಕ್ಷೆಗೆ ಡೈರೆಕ್ಟ್ ಕ್ವಶನ್ ಹಾಕ್ಬಿಡ್ತಾನೆ ನೋಡ್ರಿ, ಡೈರೆಕ್ಟ್ ಬಂದ್ಬಿಡ್ತದ. ಅವ ನೀವೇನ್ ಮಾಡ್ಬೇಕು, KSಗೆ ಇದೆಲ್ಲಾನು ಕೇಳ್ತಾನೆ, ಸಮಗ್ರವಾಗಿರುವ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಕೇಳ್ತಾನೆ. ಸೊ ಉಳಿದೆಲ್ಲ ಪರೀಕ್ಷೆಗಳಿಗೆ ಈ ಒಂದು ಪ್ರಕಟಿಸ್ತಕ್ಕಂಥ ಸಂಸ್ಥೆ ಯಾವ್ದಂತ ಕೇಳ್ಬೋದು, ಟಾಪ್ 3 ಕಂಟ್ರೀಸ್ ಯಾವ ಅಂತ ಕೇಳ್ಬೋದು, ಅದರಲ್ಲಿ ಭಾರತ ಸ್ಥಾನ ಅಂತ ಕೇಳ್ಬೋದು PC PSIಗೆ. ಬಟ್ ಈ KPSCಗೆಲ್ಲ ಯಾರು ಮಾಡ್ರೆ ಇದೆಲ್ಲ ಸಮಗ್ರವಾಗಿ ತಿಳ್ಕೊಬೇಕು, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ. ಅದಕ್ಕೆ ನಾವು ಪ್ರತಿಯೊಂದು ಅಂಶವನ್ನ ಇದರಲ್ಲಿ ಆಡ್ ಮಾಡ್ತಾ ಬಂದಿದೀವಿ, ಯಾವುದನ್ನು ಕೂಡ ಬಿಟ್ಟಿಲ್ಲ. ನೆಕ್ಸ್ಟ್ ನೋಡಿ, ವಿಶ್ವ ಬಂಡವಾಳ ವರದಿ ಹೇಳಿದ್ನಲ್ಲ, ಅದೇ ವರ್ಲ್ಡ್ ಇನ್ವೆಸ್ಟ್ಮೆಂಟ್ ರಿಪೋರ್ಟ್, ವಿಶ್ವ ಬಂಡವಾಳ ವರದಿ. ವಿಶ್ವ ಬಂಡವಾಳ ವರದಿ ಎಲ್ಲಿ ಉಲ್ಲೇಖಿಸಿ ಮುಂದಿನ ಯಾವ ಹೇಳಿಕೆಗಳು ಸರಿಯಾಗಿದೆ ಅಂತ ಕೇಳ್ತಾ ಬರ್ತಾನೆ. ಇದನ್ನ UNCTAD ನಿಂದ ಪ್ರಕಟಿಸಲ್ಪಡ್ತದ ಒಂದು ಸಂಸ್ಥೆ ಅಲ್ವಾ. ಇದರಲ್ಲಿ ಭಾರತ ಈ ವರದಿಯಲ್ಲಿ 15ನೇ ಸ್ಥಾನ ಹೊಂದಿದೆ ಅಂತ ಕೇಳ್ತಾ ಬರ್ತಿದೆ ನೋಡಿ ಅಲ್ವಾ. ಸೊ ಬಹಳ ಇಂಪಾರ್ಟೆಂಟು. ಇಲ್ಲಿ ಆನ್ಸರ್ 1 ಮತ್ತು 2, ಎರಡು ಕರೆಕ್ಟ್ ಆಗದವಲ್ಲ ಈಗ ಹೇಳಿದ್ನಲ್ವಾ. ಸೊ ವಿಶ್ವ ಬಂಡವಾಳ ಅಥವಾ ವಿಶ್ವ ಹೂಡಿಕೆ ವರದಿಯಲ್ಲಿ 2024ರಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿದೆ ಸ್ಟೇಟ್ಮೆಂಟ್ ರೂಪದಲ್ಲಿ ಪ್ರಶ್ನೆಗಳನ್ನ ಹಾಕ್ತಾ ಬಂದಿದೀವಿ ಅಲ್ವಾ. KPSC level ಹಿಂಗೆ ಕೇಳೋದು. ಸೊ ಇದನ್ನ UNCTAD ನಿಂದ ಸಂಸ್ಥೆ ಪ್ರಕಟಿಸ್ತದ. ಈ ವರದಿಯಲ್ಲಿ ಭಾರತ 15ನೇ ಸ್ಥಾನದಲ್ಲಿದೆ. ಹಾಗಾಗಿ ಆನ್ಸರ್ 1 ಮತ್ತು 2 ಕರೆಕ್ಟ್. ಸೊ ಚಾಪ್ಟರ್ ಅಥವಾ ನಿಮ್ಗೆ ಈ ಟಾಪಿಕ್ ಕರೆಕ್ಟ್ ಆಗಿ ಕ್ಲಾರಿಟಿ ಇದ್ರೆ ನೀವು ಎರಡು ಪ್ರಶ್ನೆಗಳನ್ನ ಅಥವಾ ಎರಡು ಸ್ಟೇಟ್ಮೆಂಟ್ ಗಳನ್ನ ಕರೆಕ್ಟ್ ಆಗಿ ಆನ್ಸರ್ ಮಾಡ್ತಾ ಬರ್ತೀರಿ. ಎಸ್, ನೋಡಿ next global electricity review report. Global electricity review report, electricity review report ಅರ್ಥತಿಲ್ಲ. So ಜಾಗತಿಕ ವಿದ್ಯುತ್ ಇದೆಯಲ್ವಾ, ಎಲೆಕ್ಟ್ರಿಸಿಟಿ, ಅದನ್ನ ಮೌಲ್ಯಮಾಪನ ಮಾಡ್ತಕ್ಕಂಥ ಒಂದು ವರದಿ ಇದು. ಇದನ್ನ ಪ್ರಕಟ ಮಾಡ್ತಕ್ಕಂಥದ್ದು ಯಾವ್ದಂದ್ರೆ solar energy generation. Solar energy generation ಎನ್ನುವಂತ ಒಂದು ಸಂಸ್ಥೆ ಏನ್ ಮಾಡ್ತಾ ಬರ್ತದೆ, ಪ್ರಕಟಿಸ್ತಾ ಬರ್ತದೆ. ಸೊ ಇದರ ಪರಿಗಣನೆಗೆ 80 ದೇಶಗಳನ್ನ ಪರಿಗಣನೆ ತೆಗೆದುಕೊಂಡಿದ್ವಿ ನೋಡಿ. 80 ದೇಶಗಳನ್ನ ಪರಿಗಣನೆ ತೆಗೆದುಕೊಂಡು ಬಂದಿದ್ವಿ. ಅದರಲ್ಲಿ ಮೊದಲನೇ ಸ್ಥಾನ ಚೀನಾದಲ್ಲಿದೆ, ಎರಡನೇ ಸ್ಥಾನ ಅಮೆರಿಕ ಇದೆ. ಬಹಳ ಇಂಪಾರ್ಟೆಂಟ್ ಏನಂದ್ರ ಭಾರತದಲ್ಲಿ ಟಾಪ್ 3 ನೇಷನ್ ಇದು ಭಾರತ. ನೋಡಿ ಈ ಒಂದು ಇಂಡೆಕ್ಸ್ ನಲ್ಲಿ ನನ್ಗೆ ಗೊತ್ತಿರೋ ಮಾತ್ರ ಭಾರತ ಈ ಒಂದು ಇಂಡೆಕ್ಸ್ ನಲ್ಲಿ ಮಾತ್ರ ಟಾಪ್ 3 ಇದೆ ರೀ, ಬೇರೆ ಇಂಡೆಕ್ಸ್ ನಲ್ಲಿ ಇಲ್ಲ, ಬೇರೆ ಯಾವ ಸೂಚ್ಯಂಕದಲ್ಲಿ ಭಾರತ ಇಲ್ಲ. ಈ ಇಂಡೆಕ್ಸ್ ನಲ್ಲಿ ಮಾತ್ರ ಮೂರನೇ ಸ್ಥಾನದಲ್ಲಿದೆ. ಸೋಲಾರ್ ಎನರ್ಜಿ ಗೊತ್ತಲ್ಲ ನಮ್ಗ, ಸೌರಶಕ್ತಿ.
ಸೊ ಸೌರಶಕ್ತಿ ನಾವು ಒಂದು ಇದು ಮಾಡ್ಕೊಂಡಿವಿ ನೋಡಿ, ಅಂತಾರಾಷ್ಟ್ರೀಯ ಸಂಘಟನೆ ಮಾಡ್ಕೊಂಡು ಇಂಟರ್ ನ್ಯಾಷನಲ್ ಸೋಲಾರ್ ಅಲಯನ್ಸ್ ಮಾಡ್ಕೊಂಡಿದೆ ನೋಡಿ. ಇದು ಹೆಡ್ ಕ್ವಾರ್ಟರ್ ಹರಿಯಾಣದ ಗುರುಗ್ರಾಮದಲ್ಲಿದೆ, ಹರಿಯಾಣದ ಗುರುಗ್ರಾಮದಲ್ಲಿದೆ ಅನ್ನುವಂಥದ್ದು ನೋಡ್ತಾ ಬರ್ತೀವಿ ಅಲ್ವಾ. ಸೊ ಹಂಗಾಗಿ ಸೋಲಾರ್ ಎನರ್ಜಿ ಜನರೇಷನ್ ಪ್ರಕಟಿಸ್ತದ. ಗ್ಲೋಬಲ್ ಎಲೆಕ್ಟ್ರಿಸಿಟಿ ರಿವ್ಯೂ ರಿಪೋರ್ಟ್ ಪ್ರಕಾರ ಸೊ 80 ದೇಶಗಳಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ, ಚೀನಾ ಫಸ್ಟ್ ಸ್ಥಾನ. ಇದು KPSC ಬರ್ಬೋದು ಈ ಸತಿ. ನಾನು ಒಂದು ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಈ ಒಂದು ಟಾಪಿಕ್, ಈ ಒಂದು ಇಂಡೆಕ್ಸ್ ಮೇಲೆ ನಾನು ಪ್ರಶ್ನೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇದು ಬರಬೇಕು ಕೂಡ. ಭಾರತ ಮೂರನೇ ಸ್ಥಾನದಲ್ಲಿದೆ ಅಲ್ವಾ. ಎಸ್, ಅದನ್ನ ನಾವು ನೋಡ್ತಾ ಬರೋಣ. ನೋಡಿ, 2024 ಪ್ರಶ್ನೆ ಯಾವ ರೀತಿ ಬರ್ಬೋದಂದ್ರೆ, ಪ್ರಶ್ನೆ ರೈಸ್ ಮಾಡಿದ್ವಿ ನೋಡಿ ಇಲ್ಲಿ. 2024ರ ಗ್ಲೋಬಲ್ ಎಲೆಕ್ಟ್ರಿಸಿಟಿ ರಿವ್ಯೂ ರಿಪೋರ್ಟ್ ನಲ್ಲಿ ಭಾರತದ ಸ್ಥಾನ ಎಷ್ಟಂದ್ರೆ ಮೂರನೇ ಸ್ಥಾನ, ಥರ್ಡ್ ಮೂರನೇ ಸ್ಥಾನದಲ್ಲಿದೆ, ಥರ್ಡ್ ಅಲ್ವಾ, ಮೂರನೇ ಸ್ಥಾನದಲ್ಲಿ ಇದೆ ಅನ್ನುವಂಥದ್ದು ನೋಡ್ತಾ ಬರ್ತೀವಿ. ಎಸ್, ಮೂರನೇ ಸ್ಥಾನದಲ್ಲಿದೆ. ಗ್ಲೋಬಲ್ ಎಲೆಕ್ಟ್ರಿಸಿಟಿ ರಿವ್ಯೂ ರಿಪೋರ್ಟ್ ನಲ್ಲಿ ಭಾರತದ ಸ್ಥಾನ 3. Next, world cyber crime index. ಇದು ಸೈಬರ್ ಕ್ರೈಮ್ ಯುಗ ಇದು ಅಲ್ವಾ. ಅತಿ ಹೆಚ್ಚು ಆನ್ಲೈನ್ ಸೈಬರ್ ಕ್ರೈಮ್ ಆಗ್ತಾ ಇದೆ ಇವತ್ತು. ಅವಾಗಿನ ತರ ಆಫ್ಲೈನ್ ಅಲ್ಲಿ ಈಗ ಎಲ್ಲ ಆನ್ಲೈನ್ ಅಲ್ಲೇ ಫ್ರಾಡ್, ಆನ್ಲೈನ್ ಅಲ್ಲೇ ಎಲ್ಲ ರೀತಿ ಆಗ್ತಿದಾವೆ. ಆನ್ಲೈನ್ ಅಲ್ಲೇ ಎಲ್ಲಾ ರೀತಿಯಾಗಿರ್ತಕ್ಕಂಥ ಅನೈತಿಕ ಚಟುವಟಿಕೆಗಳು ನಡೀತಾ ಇದಾವೆ. ಹಾಗಾಗಿ ಪ್ರತಿ ವರ್ಷ ಕೂಡ ವರ್ಲ್ಡ್ ಸೈಬರ್ ಕ್ರೈಮ್ ಇಂಡೆಕ್ಸಸ್ ಗಳನ್ನ ಈ ಆಕ್ಸ್ಫರ್ಡ್ ಯೂನಿವರ್ಸಿಟಿ ನೋಡಿ, ಈ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಏನ್ ಮಾಡ್ತದೆ, ಪ್ರಕಟಿಸ್ತಾ ಬರ್ತದ. World cyber crime index top 3 ಅಲ್ಲಿ ರಷ್ಯಾ 1, ಉಕ್ರೇನ್ 2, ಚೀನಾ 3, ಭಾರತ 10ನೇ ಸ್ಥಾನದಲ್ಲಿದೆ. ಸೊ ಇದರಲ್ಲಿ ರಷ್ಯಾ 1ನೇ ಸ್ಥಾನದಲ್ಲಿದೆ ಅಂತ ಅಂದ ತಕ್ಷಣ ರಷ್ಯಾದಲ್ಲಿ ಕಡಿಮೆ ಇದೆ ಅಂತಲ್ಲ, ಇಲ್ಲೇ ಜಾಸ್ತಿ, ರಷ್ಯಾದಲ್ಲೇ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಿದೆ ಅಂತ. ಉಕ್ರೇನ್ ಅಲ್ಲಿ ಸೆಕೆಂಡ್. ಯಾಕೆ ಆಗ್ತಾ ಇದೆ ಅಂದ್ರೆ ಯುದ್ಧ ನಡೀತಾ ಇದೆ ಇವ್ರದ್ದು. ಚೀನಾ ಮೂರನೇ, ಚೀನಾದವ್ರು ಬಿಡ್ರಿ ಅವ್ರು ಯಾವಾಗ್ಲೂ ಕೂಡ ಹಂಗೆ. ಸೊ ಸೈಬರ್ ಕ್ರೈಮ್ ಮಾಡ್ತಾನೆ ಇರ್ತಾರೆ ಚೈನಾದ್ರ, ಗೊತ್ತಲ್ಲ. ಆನ್ಲೈನ್ ಅಲ್ಲಿ ಅವ್ರದೇ ಆದಂತ ಕೆಲವೊಂದು ಆನ್ಲೈನ್ ಮೀಡಿಯಾ ವೆಬ್ಸೈಟ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ ಚೈನಾ. ತನ್ನ ಸ್ವತಂತ್ರವಾಗಿರ್ತಕ್ಕಂಥ ಆನ್ಲೈನ್ ಪ್ಲಾಟ್ಫಾರ್ಮ್ ಗಳನ್ನು ಹೊಂದಿರತಕ್ಕಂಥ ರಾಷ್ಟ್ರ ಚೈನಾ. ಸೊ ಅವರು ಸೈಬರ್ ಕ್ರೈಮ್ ಮೂರನೇ ಸ್ಥಾನದಲ್ಲಿದ್ದಾರೆ. ರಷ್ಯಾ 1, ಉಕ್ರೇನ್ 2, ಚೈನಾ 3, ಭಾರತ 10ನೇ ಸ್ಥಾನದಲ್ಲಿದೆ. ಇಷ್ಟು 140 ಕೋಟಿ ಜನಸಂಖ್ಯೆಯಲ್ಲಿ ಒಂದು 100 ಕೋಟಿ ಮೊಬೈಲ್ ಅದಾವಂತ ಅನ್ಕೋಬಹುದು. ಅದರಲ್ಲಿ ಎಷ್ಟು ಜನ ನೀವು ನೋಡ್ತಿರ್ತೀರಿ ನ್ಯೂಸ್ ಪೇಪರ್ ಅಲ್ಲಿ, ಇಷ್ಟು ನನ್ನ ಲಕ್ಷ ಹೋತು, ಅಷ್ಟು ಲಕ್ಷ ಹೋತು, ನಾವು OTP ಹೇಳಿದೆ, ಅದು ಹೇಳಿದೆ, ಅದೆಲ್ಲ ಸೈಬರ್ ಕ್ರೈಮ್ ಬರ್ತೀರಿ ಅದು ಅಲ್ವಾ. ಅದರಲ್ಲಿ ಭಾರತ 10ನೇ ಸ್ಥಾನದಲ್ಲಿ ಇದೆ ನೋಡಿ, 10ನೇ ಸ್ಥಾನದಲ್ಲಿ ಇದೆ. ಅರ್ಥ ಆಯ್ತಾ? ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿ, ವಿಶ್ವ ಸೈಬರ್ ಕ್ರೈಮ್ ಸೂಚ್ಯಂಕವನ್ನ ಪ್ರಕಟಿಸ್ತಕ್ಕಂತ ಸಂಸ್ಥೆ ಯಾವುದು ಅಂತ ಕೇಳ್ತಾ ಬಂದಿದ್ದಾನೆ. ಪ್ರಶ್ನೆ ಯಾವ ರೀತಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ ನಾನು. ಸೊ ಗ್ಲೋಬಲ್ ಸೈಬರ್ ಕ್ರೈಮ್ ಅಥವಾ ವರ್ಲ್ಡ್ ಸೈಬರ್ ಕ್ರೈಮ್ ಸೂಚ್ಯಂಕವನ್ನ ಪ್ರಕಟಿಸ್ತಕ್ಕಂತ ಸಂಸ್ಥೆ ಯಾವುದು ಅಂತಂದ್ರೆ ಕೇಳ್ತಾ ಬಂದಿದ್ದಾನೆ. ಅದರಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಸರಿಯಾದಂತ ಉತ್ತರ. ಪ್ರಶ್ನೆ ಮತ್ತು ಇದನ್ನ ನೀವು ನೀಟಾಗಿ ಕೇಳ್ತಾ ಬರಬೇಕು. ಬಹಳ ಒಂದು ಶ್ರಮವನ್ನು ಹಾಕಿ ನಾವು ಈ ಒಂದು ಮಾಹಿತಿಗಳನ್ನ ಬೇರೆ ಬೇರೆ ಇದರಲ್ಲಿ ಸಂಗ್ರಹ ಮಾಡಿಬಿಟ್ಟು ನಿಮಗೆ ಒಂದೇ ತರಗತಿಯಲ್ಲಿ ನಾವು ಏನ್ ಮಾಡ್ತಾ ಬಂದಿದೀವಿ ನೋಡ್ತಾ ನಾವೊಂದು ಆ್ಯಡ್ ಮಾಡ್ತಾ ಬಂದಿದೀವಿ ಮಾಹಿತಿಗಳನ್ನ. ಸೊ ಬಹಳ ಕ್ವಾಲಿಟಿ ಆಗಿರುವಂತ ಮಾಹಿತಿ ಇದೆಲ್ಲ. Next, World Happiness Index, World Happiness Index, World Happiness Index, World Happiness Index, ಜಾಗತಿಕ ಸಂತೋಷ ಸೂಚ್ಯಂಕ ಅಂತ ಕರೀತಾ ಬರ್ತೀವಿ ನೋಡಿ. ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅಂದ್ರೆ ಜಗತ್ತಿನಲ್ಲಿ ಯಾವ ದೇಶ ಅತ್ಯಂತ ಸಂತೋಷಭರಿತವಾಗಿದೆ ನೋಡ್ರಿ. ಯಾವುದೇ ಯಶಸ್ಸನ್ನ ಪಡ್ಕರಿ, ಏನೇ ಮಾಡ್ರಿ, ಅಲ್ಲಿ ನಮ್ಗೆ ಹ್ಯಾಪಿನೆಸ್ ಇರ್ಲಿಲ್ಲ ಅಥವಾ ನೆಮ್ಮದಿ ಇರ್ಲಿಲ್ಲ ಅಂದ್ರೆ ಆ ಯಶಸ್ಸು ನಮ್ಗೆ ವೇಸ್ಟ್, ಅದು ಉಪಯೋಗಕ್ಕೆ ಬರಲ್ಲ. ಹಾಗಾಗಿ ಹ್ಯಾಪಿನೆಸ್ ಅನ್ನ ಕಾಪಾಡ್ಕೊಳ್ಬೇಕು. ಸೊ ನೆನಪಲ್ಲಿ. ಸೊ ಬೇರೆಯವ್ರ ಬಗ್ಗೆನೇ ಥಿಂಕ್ ಮಾಡೋದು, ಬರೀ ಬೇರೆಯವ್ರ ಬಗ್ಗೆನೇ ಕಮೆಂಟ್ ಮಾಡೋದು, ಬೇರೆಯವ್ರು ಏನ್ ಮಾಡ್ತಾರೆ ಅದನ್ನೇ ನೋಡೋದು, ತಾವು ಜೀವನದಲ್ಲಿ ಮುಂದುವರಿಯೋದಿಲ್ಲ. ಸೊ ಬೇರೆಯವ್ರ ಬಗ್ಗೆನೇ ಮಾಡ್ತಾ ಹ್ಯಾಪಿನೆಸ್ ಬರಲ್ರಿ. ಬರೀ ಹೊಟ್ಟೆ ಕಿಚ್ಚು ಪಡೋದು, ಅಸೂಯೆ ಪಡೋದು, ಇವ ಏನ್ ಮಾಡ್ತಾನ ಅವ ಏನ್ ಮಾಡ್ತಾನ ಅನ್ನೋದು, ಬರೇ ಇನ್ನೊಬ್ಬರ ಕೆಲಸದ ಬಗ್ಗೆ ನಾವು ಕಾಮೆಂಟ್ ಮಾಡ್ತಾ ಕುಂತ್ರೆ ಅದು ನಮ್ಗೆ ಹ್ಯಾಪಿನೆಸ್ ತರಲ್ಲ. ಹ್ಯಾಪಿನೆಸ್ ತರ್ಬೇಕಂದ್ರೆ ನಾವು ಕೆಲಸ ಮಾಡ್ಬೇಕು, ನಾವು ಯಶಸ್ಸನ್ನ ಗಳಿಸ್ಬೇಕು, ನಾವು ಮಾನಸಿಕವಾಗಿ ಸ್ಥಿಮಿತವನ್ನ ಕಾಪಾಡ್ಕೊಳ್ಬೇಕು, ಒಳ್ಳೆಯ ವಿಚಾರಗಳ ಕಡೆ ನಮ್ಮ ಗಮನವನ್ನ ಹರಿಸ್ಬೇಕು ಅಲ್ವಾ? ಎಸ್, ಅದರಲ್ಲಿ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅನ್ನ ಪ್ರತಿ ವರ್ಷ ಪ್ರಕಟ ಮಾಡ್ತಾ ಬರ್ತದೆ Sustainable Development Solution Network, SNSD, Sustainable Development Solution Network ಅನ್ನುವಂತ ಒಂದು ಸಂಸ್ಥೆ ಇದನ್ನ ಪ್ರಕಟ ಮಾಡ್ತಾ ಬರ್ತದೆ. ಮೊದಲನೇ ಸ್ಥಾನ ಫಿನ್ಲ್ಯಾಂಡ್ ಇದೆ ನೋಡ್ರಿ. ಇವು ಡೆನ್ಮಾರ್ಕ್, ಸ್ವೀಡನ್, ಫಿನ್ಲ್ಯಾಂಡ್ ಎಲ್ಲಾ ಸೂಚ್ಯಂಕಗಳಲ್ಲಿ ಟಾಪ್ 1 ಆರ್ 3 ಇದರಲ್ಲಿ ಇದ್ದೇ ಇರ್ತಾವ ನೋಡ್ರಿ. ಯಾಕಂದ್ರೆ ಆ ದೇಶಗಳು ಅಷ್ಟು ತಮ್ಮ ಒಂದು ಭದ್ರತೆಯನ್ನ ಕಾಪಾಡ್ಕೊಂಡಿದ್ದಾವೆ. ಸೊ ಫಿನ್ಲ್ಯಾಂಡ್ ಜನಸಂಖ್ಯೆ ಕೂಡ ಅತ್ಯಂತ ಕಡಿಮೆ ಇರ್ತ್ರಿ ಅದು. 1 ಕೋಟಿ 50 ಲಕ್ಷನೋ 25 ಲಕ್ಷ ಇಷ್ಟ ಜನಸಂಖ್ಯೆ ರೀ ದೇಶಗಳು. ಹಂಗಾಗಿ ಅವ್ರದ್ದು ಇದು ಇರಂಗಿಲ್ರಿ. ನಮ್ದು ರಾಜ್ಯದಲ್ಲಿ ಒಂದು ರಾಜ್ಯದ ಜನಸಂಖ್ಯೆ ಗಮನಿಸಕ್ಕಾಗಲ್ರಿ, ಅಷ್ಟು ಕಡಿಮೆ ಇರ್ತದೆ ಗ್ಲೋಬಲೈಸ್. ನಮ್ಮ ಭಾರತ ಅತಿ ಹೆಚ್ಚು ಜನಸಂಖ್ಯೆ ಒಳಗೊಂಡಿರೋದ್ರಿಂದ ಸೊ ವಿವಿಧ ಇಂಡೆಕ್ಸ್ಗಳಲ್ಲಿ ಅತ್ಯಂತ ಕಡಿಮೆ ಸ್ಥಾನ ಇರ್ತದೆ. ಬಟ್ ಆದ್ರೂ ಇರ್ಲಿ. ಸೊ ಫಿನ್ಲ್ಯಾಂಡ್ ಮೊದಲನೇ ಸ್ಥಾನ ಜಾಗತಿಕ ಸೂಚ್ಯಂಕದಲ್ಲಿ, ಜಾಗತಿಕ ಸಂತೋಷ ಸೂಚ್ಯಂಕದಲ್ಲಿ ಅಥವಾ ಸಂತೋಷ ಸೂಚ್ಯಂಕ ಅಂತ ಕರಿತೀವಿ. ಡೆನ್ಮಾರ್ಕ್ ಎರಡನೇ ಸ್ಥಾನ, ಐಸ್ಲ್ಯಾಂಡ್ ಮೂರನೇ ಸ್ಥಾನ ನೋಡ್ರಿ. ಐಸ್ಲ್ಯಾಂಡ್ ಮೂರನೇ ಸ್ಥಾನದಲ್ಲಿದೆ. ಭಾರತ 126ನೇ ಸ್ಥಾನದಲ್ಲಿದೆ ರೀ. ಸೊ ಭಾರತ ಏನಿದೆಯಲ್ಲ ಹ್ಯಾಪಿನೆಸ್ ನಲ್ಲಿ ಬಹಳ ಹಿಂದೆ ಉಳಿದಿದೆ. ನಮ್ಮಲ್ಲಿ ಹ್ಯಾಪಿನೆಸ್ ಇಲ್ಲ, ಯಾಕಂದ್ರೆ ಬಹಳ ಟೆನ್ಷನ್ ಬದುಕ್ತೀವ್ರಿ ನಾವು ಭಾರತೀಯರು. ಅತ್ಯಂತ ಟೆನ್ಷನ್ ತಗೊಂಡು ಜೀವನ ಮಾಡ್ತೀವಿ ನಾವು ಅಲ್ವಾ? ಬೇರೆ ಬೇರೆ ನಮ್ಗೆ ಸಂಬಂಧ ಇರ್ಲಾರ್ದ ವಿಚಾರಗಳ ಕಡೆ ನಾವು ಜಾಸ್ತಿ ಗಮನ ಕೊಡ್ತೀವ್ರಿ ಭಾರತೀಯರು. ಹಾಗಾಗಿ ನಾವು ಅತ್ಯಂತ ಹಿಂದುಳಿದಿದೀವಿ ವರ್ಲ್ಡ್ ಹ್ಯಾಪಿನೆಸ್ ಅಲ್ಲಿ. ಹ್ಯಾಪಿನೆಸ್ ಇಲ್ಲ ಅಂತ ಹೇಳ್ಬೋದು ನಮ್ಮ ದೇಶದಾಗ. ಬರೀ ಕಮೆಂಟ್ ಮಾಡೋದು, ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದು, ಆಮೇಲೆ ಬರೀ ದಿನನಿತ್ಯ ಬೇರೆಯವ್ರ ಬಗ್ಗೆ ಮಾತಾಡಿದ್ರೆ ನಮ್ಗೆ ಎಲ್ಲಿ ಹ್ಯಾಪಿನೆಸ್ ಬರ್ತದ್ರಿ? ನಾವು ಏನು ಕೆಲಸನೇ ಮಾಡೋದಿಲ್ರಿ, ನಾವು ಬರೀ ಕುಂತ್ಕೊಂಡೇ ಮಾಡ್ತೀವಿ, ಕಮೆಂಟ್ ಮಾಡ್ಕೊಂತ ಕುಂತ್ ಬಿಡ್ತೀವಿ ಬೇರೆಯವ್ರ ಬಗ್ಗೆ. ಹಂಗಾಗಿ ನಮ್ದು ಹ್ಯಾಪಿನೆಸ್ ಇಂಡೆಕ್ಸ್ ಅಲ್ಲಿ ಬಹಳ ಹಿಂದೆ ಉಳಿದಿದೆ. ಸೊ ನೋಡಿ, ಈ ಪ್ರಶ್ನೆ ಯಾವ ರೀತಿ ಬರ್ಬೋದು? ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅಲ್ಲಿ ಪ್ರಕಟ ಮಾಡ್ತಕ್ಕಂಥ ಇಂಡೆಕ್ಸ್ ಅನ್ನ ಪ್ರಕಟಿಸ್ತಕ್ಕಂಥ ಸಂಸ್ಥೆ ಯಾವುದು ಅಲ್ವಾ? ಆನ್ಸರ್ ಯಾವುದು? ಆನ್ಸರ್ ಮಾಡ್ತಾ ಬನ್ನಿ ಸ್ನೇಹಿತರೆ, ಯಾವುದು? ಸಿ, ಸುಸ್ಥಿರ ಅಭಿವೃದ್ಧಿ ಸೊಲ್ಯೂಷನ್ ನೆಟ್ವರ್ಕ್ ಅಂತ ಬರ್ತೀವಿ. ಸಸ್ಟೈನಬಲ್ Sustainable Development Solution Network ಅನ್ನುವಂಥದ್ದು ಪ್ರಕಟ ಮಾಡ್ತಾ ಬರ್ತದೆ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅನ್ನ. ನೆಕ್ಸ್ಟ್ ನೋಡಿ, ಮುಂದಿನ ಯಾವ ಜೋಡಿಗಳು ಸರಿಯಾಗಿ ಹೊಂದಿಕೆಯಾಗಿವೆ? ಮುಂದಿನ ಈಗ ಇಷ್ಟು ಮಾಡ್ತಾ ಬಂದಿದೀವಲ್ವಾ ನೋಡಿ, ಇಷ್ಟು ಪಾಠವನ್ನ ಮಾಡ್ತಾ ಬಂದಿದೀವಿ. UPSC ಪರೀಕ್ಷೆಯಲ್ಲಿ ಈ ತರ ಪ್ರಶ್ನೆ ಕೇಳಿದಾನೆ ಮತ್ತು KAS ಅಲ್ಲಿ ಕೂಡ ಈ ತರ ಒಂದು ಪ್ರಶ್ನೆ ಕೇಳಿದಾನೆ. ನೀವು ಯಾರ ಕ್ವಶನ್ ಪೇಪರ್ ತೆಗೆದು ನೋಡ್ಬೋದು. ಸೊ ಆ ವರದಿಗಳನ್ನ ಕೊಟ್ಟು ಪ್ರಕಟ ಮಾಡ್ತಕ್ಕಂಥ ಸಂಸ್ಥೆ ಯಾವ್ದು ಅಂತ ಕೇಳ್ತಾ ಬಂದೇನೆ. ಈಗ ಇಷ್ಟು ಮಾಡಿದೀವಿ ನಾವು. ಇಷ್ಟು ಮಾಡಿದ್ರಲ್ಲಿ ನೀವು ನೋಡೋಣ ಯಾವ್ದನ್ನ ಹೇಳ್ತಾ ಬರ್ತೀರಿ ಅನ್ನುವಂಥದ್ದು ಗೊತ್ತಾಗ್ತದೆ. ಆನ್ಸರ್ ಮಾಡ್ರಿ ಸ್ನೇಹಿತರೆ, ಗೊತ್ತಾಗ್ತದಲ್ಲ ನಿಮ್ದು ಎಷ್ಟು ಜೋಡಿಗಳು ಕರೆಕ್ಟ್ ಆಗಿದೆ ಇದರಲ್ಲಿ. ವಿಶ್ವ ಬಂಡವಾಳ ವರದಿಯನ್ನ ಪ್ರಕಟಿಸ್ತಕ್ಕಂಥ ಸಂಸ್ಥೆ ಯಾವುದು? ವಿಶ್ವ ಸಂತೋಷ ವರದಿ happiness global world happiness index ಅನ್ನ ಪ್ರಕಟ, ಆಮೇಲೆ ವರ್ಲ್ಡ್ ಸೈಬರ್ ಕ್ರೈಮ್ ಇಂಡೆಕ್ಸ್ ಅನ್ನ ಪ್ರಕಟ ಮಾಡೋದು ಯಾವುದು? ಜಾಗತಿಕ ಶಾಂತಿ ಸೂಚ್ಯಂಕನ ಪ್ರಕಟ ಮಾಡ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರು. ಆನ್ಸರ್ ಮಾಡ್ತಾ ಬನ್ರಿ. ಇದು ಆನ್ಸರ್ ಅನ್ನ ನಾನು ನಿಮ್ಗೆ ಹೇಳೋದಿಲ್ಲ, ನೀವೇ ಇದನ್ನ ನೋಡ್ತಾ ಬಂದ್ರಿ. ಆ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕ್ರಿ ಇದನ್ನ. 11ನೇ ಕ್ವಶನ್ಸ್ ಯಾರ್ಯಾರು ಕಮೆಂಟ್ ಮಾಡ್ತೀರಿ ನೋಡೋಣ. ಸೊ ಮಾಡ್ರಿ. Next, World Press Freedom Index, World Press Freedom Index, World Press Freedom Index ಅನ್ನ ಯಾವ ಸಂಸ್ಥೆ ಇದು ಮಾಡ್ತಾ ಬರ್ತದಂದ್ರೆ Reporters Without Borders, Reporters Without Borders ಎನ್ನುವ ಸಂಸ್ಥೆ ಪ್ರಕಟ ಮಾಡ್ತಾ ಬರ್ತದೆ. ಟಾಪ್ 3 ನೇಷನ್ ಅಲ್ಲಿ Norway first, Denmark second, Sweden third, Bharat 159ನೇ ಸ್ಥಾನದಲ್ಲಿದ್ದಾರೆ. ಅಂದ್ರೆ ಜಾಗತಿಕ ಪತ್ರಕರ್ತರ ಸೂಚ್ಯಂಕ ಅಂತ ಕರಿಬಹುದು ಅಥವಾ ಇದನ್ನ ಏನಂತ ಕರಿಬಹುದು, ಮಾಧ್ಯಮ ಸೂಚ್ಯಂಕ ಅಂತಾನೆ ಕರಿತೀವಿ ಇದನ್ನ ಒಂದೊಂದು ಸಮಯದಲ್ಲಿ. ಸೊ ಅದರಲ್ಲಿ ಭಾರತ ಅತ್ಯಂತ ಹಿಂದುಳಿದಿದೆ. ನಮ್ಮಲ್ಲಿ ಈ ಪತ್ರಿಕಾ ರಂಗವನ್ನ ನಾವು ನಾಲ್ಕನೇ ಅಂಗ ಅಂತ ಕರಿತಾ ಬರ್ತೀವಿ ಮಾಧ್ಯಮವನ್ನ ಅಲ್ವಾ. ಆ ನಾಲ್ಕನೇ ಅಂಗ ಪತ್ರಿಕೋದ್ಯಮ ಇದೆ ಅಲ್ವಾ, ಭಾರತದಲ್ಲಿ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಇದೆ ಅಂತ ತೋರಿಸ್ತಾ ಬರ್ತದೆ ಇದು ಅಲ್ವಾ. ಅಷ್ಟು ಫ್ರೀಡಮ್ ಇಲ್ಲ ನಮ್ಮಲ್ಲಿ. ಜಾಗತಿಕ ಪತ್ರಿಕೋದ್ಯಮ ಸೂಚ್ಯಂಕ ಇದು, ಇದರಲ್ಲಿ ಭಾರತದ ಪತ್ರಿಕೋದ್ಯಮ ಅತ್ಯಂತ ಹೀನಾಯ ಸ್ಥಾನದಲ್ಲಿ 159 ಅಂದ್ರೆ ಬಹಳ ಬ್ಯಾಡ್ ಇದು, ಒಳ್ಳೆ ಬೆಳವಣಿಗೆ ಅಲ್ಲ ಇದು, ಅರ್ಥ ಆಯ್ತಾ? ಸೊ ಪತ್ರಕರ್ತರು ಕೂಡ ಕೆಲವೊಂದು ಇದಕ್ಕೆ, ಕೆಲವೊಂದು ಸಿದ್ಧಾಂತಗಳಿಗೆ, ಕೆಲವೊಂದು ರಾಜಕೀಯ ಪಕ್ಷಗಳಿಗೆ ಸೀಮಿತ ಆಗಿಬಿಟ್ಟಿದ್ದಾರೆ ಕೆಲವೊಂದು ಮೀಡಿಯಾಗಳೆಲ್ಲ. ಸೊ ಹಂಗಾಗಿ ಭಾರತದಲ್ಲಿ ಏನಿಲ್ಲ, ಪ್ರೆಸ್ ಫ್ರೀಡಮ್ ಇಲ್ಲ ನಮ್ಮಲ್ಲಿ, ಪತ್ರಿಕೋದ್ಯಮ ಸ್ವಾತಂತ್ರ್ಯ ಇಲ್ಲ ನಮ್ಮಲ್ಲಿ. ಏನಾದ್ರೂ ನಾವು ಸ್ಟ್ರಿಂಗ್ ಆಪರೇಷನ್ ಮಾಡ್ತೀವಿ ಅಥವಾ ಯಾವ್ದಾದ್ರು ಒಂದು ಹಗರಣವನ್ನ ಬಯಲಿಗೆಳಿತೀವಿ ಅಂತಂದ್ರೆ ಪತ್ರಕರ್ತರ ಹತ್ಯೆ ಆಗ್ತಿದ್ರೆ, ಬಹಳ ಪತ್ರಕರ್ತರಿಗೆ ಬೆದರಿಕೆ ಇದೆ ಅನ್ನುವಂತ ತೋರಿಸ್ತಾ ಇದೆ ಈ ಸಂಸ್ಥೆ ಅಲ್ವಾ. ಇದರಲ್ಲಿ ನಾರ್ವೆ ಫಸ್ಟ್ ಇದೆ ನೋಡಿ. ಅಲ್ಲಿ ನಾರ್ವೆದಲ್ಲಿ ಈ ತರ ಎಲ್ಲ ಆಗೋದು ಕಡಿಮೆ. ಅವರೆಲ್ಲ ಪ್ರೆಸ್ ಫ್ರೀಡಮ್ ಅಂತಂದ್ರೆ ಅವರು ಏನ್ ಮಾಡ್ತಾ ಬಂದಿದ್ದಾರೆ ಅಂದ್ರೆ ಅತ್ಯಂತ ಪ್ರೆಸ್ ಫ್ರೀಡಮ್ ಅನ್ನ ಕೊಡ್ತಾ ಬಂದಿದ್ದಾರೆ. ಎಲ್ಲಾ ದೇಶಗಳಿಗೆ ಪ್ರೆಸ್ ಫ್ರೀಡಮ್ ಅನ್ನ ಕೊಡ್ತಾ ಬಂದಿದ್ದಾರೆ. ಸೊ 159ನೇ ಸ್ಥಾನದಲ್ಲಿ ಇದೆ ಭಾರತ. ಭಾರತದ ಸ್ಥಾನ important World Press Freedom Index ಅಲ್ಲಿ. ಹಾಗಾದ್ರೆ ಜಾಗತಿಕ ಪತ್ರಿಕೋದ್ಯಮ ದಿನವನ್ನ ಎಂದು ಆಚರಿಸ್ತೀವಿ? ಕಮೆಂಟ್ ಮಾಡ್ರಿ. ಜಾಗತಿಕ ಪತ್ರಿಕೋದ್ಯಮ ದಿನವನ್ನ ಎಂದು ಆಚರಿಸ್ತೀವಿ ಅಂತ ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ ನೋಡೋಣ. ಅರ್ಥ ಆಯ್ತಾ? ರಿಸರ್ಚ್ ಮಾಡ್ಬೇಕ್ರಿ, ರಿಸರ್ಚ್ ಮಾಡಿ ಹಾಕ್ಬೇಕ್ರಿ, ಸುಮ್ಮನೆ ಇದು ಮಾಡೋದಲ್ಲ. ಅವಾಗ ನಿಮ್ಗೆ ನಾಲೆಜ್ ಬಿಲ್ಡ್ ಆಗ್ತದೆ. ನೆಕ್ಸ್ಟ್, ವಿಶ್ವ ಪತ್ರಿಕಾ ಸೂಚ್ಯಂಕ ನೋಡಿ, ಇಲ್ಲಿ ಹಾಕಿದೆ ನೋಡಿ, ವಿಶ್ವ ಪತ್ರಿಕಾ ಸೂಚ್ಯಂಕ ಈ ಕೆಳಗಿನ ಯಾವ ಸಂಸ್ಥೆ ಪ್ರಕಟಿಸುತ್ತದೆ? ಈ ಕೆಳಗಿನ ಯಾವ ಸಂಸ್ಥೆಯು ಪ್ರಕಟಿಸುತ್ತದೆ ಅಂತಂದ್ರೆ Reporters Without Borders. Reporters Without Borders ಎನ್ನುವಂತ ಸಂಸ್ಥೆ ಇದನ್ನ ಪ್ರಕಟ ಮಾಡ್ತಾ ಬರ್ತದೆ ಅನ್ನುವಂಥದ್ದು. ಇದು Part 1 ಸ್ನೇಹಿತರೆ. Part 2 ನ ನೆಕ್ಸ್ಟ್ ಇನ್ನೊಂದು ತರಗತಿಯಲ್ಲಿ ಮಾಡ್ತಾ ಬರ್ತೀವಿ. ಈ Part 1 ಅನ್ನ ನೀವು ನೋಟ್ಸ್ ಮಾಡಿ, ಇದು ನೋಟ್ಸ್ ಮಾಡಿ ಚೆನ್ನಾಗಿ ಬರೆದಿಟ್ಕೋಬೇಕು. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಕಡ್ಡಾಯವಾಗಿ ಪರೀಕ್ಷೆಗೆ ಬರಲೇಬೇಕು ಕೂಡ, ಬಂದೇ ಬರ್ತದ. ಈ ಕ್ಲಾಸ್ ಮಾತ್ರ ನಿಮ್ಮ ಪರೀಕ್ಷೆಗೆ 1 ಅಥವಾ 2 ಅಂಕಗಳನ್ನ ತಂದುಕೊಳ್ಳುವುದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹವಿಲ್ಲ. ಸೊ ಇದನ್ನ ಹೆಚ್ಚು ಜನರಿಗೆ ಶೇರ್ ಮಾಡಿ. ಸೊ ಆ ರೀತಿ ಹೆಚ್ಚು ಜನರಿಗೆ ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ಇದನ್ನ ತಲುಪಿಸ್ತಕ್ಕಂಥ ಜವಾಬ್ದಾರಿ ನಿಮ್ದು. ಕಡ್ಡಾಯವಾಗಿ ಪ್ರಶ್ನೆ ಬರ್ತದ. ಬಂದಿಲ್ಲ ಅಂದ್ರೆ ನಮ್ದೊಂದು ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಹಾಕಿರ್ತೀವಿ, ಅದರಲ್ಲಿ ಬಂದು ನೀವು ನನ್ನ ನಂಬರ್ ತಗೊಂಡು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರಶ್ನೆ ಬರ್ತದ, ಸೊ ಗಮನ ಇಟ್ಟು ಕೇಳ್ಕೊಳ್ಳಿ.